ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದು ಇಲ್ಲದಂತಾಗಿದೆ. ಅಭಿವೃದ್ಧಿ ಬಗ್ಗೆ ಮಾತನಾಡಲು ಏನೂ ಇಲ್ಲ. ಬರೀ ಲೂಟಿ ಮಾಡುವ ಕೆಲಸದಲ್ಲಿ ಸಚಿವರು ತಲ್ಲೀನರಾಗಿದ್ದಾರೆ. ದೇವನಹಳ್ಳಿ ಹಾಗೂ ಸುತ್ತಮುತ್ತಲ ಜಮೀನುಗಳನ್ನು ಲಪಟಾಯಿಸುವ ಕೆಲಸ ಬಿಟ್ಟು ಮತ್ತೇನು ಆಗುತ್ತಿದೆ ಎಂದು ವಿಧಾನ ಪರಿಷತ್ನ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿರವರು ರಾಜ್ಯ ಕಾಂಗ್ರೆಸ್ ಬಗ್ಗೆ ವ್ಯಂಗ್ಯವಾಡಿದರು. ಶಿಡ್ಲಘಟ್ಟ ತಾಲೂಕಿನ ಆನೂರು ಗ್ರಾಮ ಪಂಚಾಯಿತಿಯ ಜಪ್ತಿ ಹೊಸಹಳ್ಳಿಯಲ್ಲಿ ಮಂಡೆ ಮುನೇಶ್ವರ ಸ್ವಾಮಿ ಹಾಗೂ ಸಪ್ತ ಅಕ್ಕನವರ ನೂತನ ಶಿಲಾವಿಗ್ರಹ ಸ್ಥಾಪನೆ ಹಾಗೂ ದೇವಾಲಯ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದರು. ರಾಜ್ಯ ಕಾಂಗ್ರೆಸ್ನಿಂದ ಒಂದೇ ಒಂದು ಪೈಸೆಯಷ್ಟು ಅಭಿವೃದ್ಧಿಯನ್ನು ನಿರೀಕ್ಷಿಸಲು ಸಾಧ್ಯವೇ ಇಲ್ಲ. ಪಂಚ ಗ್ಯಾರಂಟಿಗಳು ಆದರೂ ಒಂದು ಗ್ಯಾರಂಟಿಯೂ ಗ್ಯಾರಂಟಿಯಾಗಿ ನಡೆಯುತ್ತಿಲ್ಲ. ಬೇಸಿಗೆ ಬರುತ್ತಿದ್ದು ದನಕರುಗಳಿಗೆ, ಜನರಿಗೆ ಕುಡಿಯುವ ನೀರು ಕೂಡ ಸಿಗುವಂತಹ ಪರಿಸ್ಥಿತಿ ಕಾಣುತ್ತಿಲ್ಲ ಎಂದು ವ್ಯಂಗ್ಯವಾಡಿದರು. ಬೆಂಗಳೂರು ಸುತ್ತಮುತ್ತ ಬೆಲೆ ಬಾಳುವ ಜಮೀನುಗಳ ಮೇಲೆ ದುಡ್ಡು ಹಾಕಿ ದುಡ್ಡು ಮಾಡುವ ಕೆಲಸ ಮಾತ್ರ ನಡೆಯುತ್ತಿದೆ. ಮೊದಲು ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಎಂದವರು ಅದನ್ನು ಮಾಡಲಾಗದೆ ಇದೀಗ ಬ್ರ್ಯಾಂಡ್ ಬೆಂಗಳೂರು ಮಾಡುವ ಬದಲು ಗ್ರೇಟರ್ ಬೆಂಗಳೂರು ಮಾಡುತ್ತೇವೆ ಎಂದು ದಿನಕ್ಕೊಂದು ಕ್ಷಣಕ್ಕೊಂದು ಮಾತನಾಡುವ ಬಗ್ಗೆ ಏನು ಹೇಳಿಯೂ ಉಪಯೋಗವಿಲ್ಲ ಎಂದರು. ಆದರೆ ಜನರ ಕೆಲಸ ಮಾಡಿ, ಇಲ್ಲವಾದರೆ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಿ ಎಂದು ಸಿಎಂ ಸಿದ್ದರಾಮಯ್ಯ ಅವರಿಗೆ ಹೇಳಿದ್ದೇನೆ ಮತ್ತು ಆಗ್ರಹಿಸುತ್ತೇನೆ. ಇದು ಎಲ್ಲ ಸಚಿವರಿಗೂ ಅನ್ವಯಿಸುತ್ತದೆ ಎಂದು ಸಿಎಂ ಮತ್ತು ಸಚಿವ ಸಂಪುಟದ ಕಾರ್ಯವೈಖರಿ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದರು. ಇನ್ನು ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲ ಅಧ್ಯಕ್ಷ ಆನಂದ್ ಗೌಡ, ನಗರಸಭೆ ಸದಸ್ಯ ನಾರಾಯಣಸ್ವಾಮಿ, ಪುರುಷೋತ್ತಮ್, ತಲದುಮನಹಳ್ಳಿ ಮಧು, ಗಂಗಾಧರಪ್ಪ, ರಾಮಕೃಷ್ಣಪ್ಪ, ಗ್ರಾಮದ ಮುಖಂಡರಾದ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಪ್ರಕಾಶ್, ದಬರಗಾನಹಳ್ಳಿ ಮುನಿಯಪ್ಪ, ಬೋದ್ಗೂರು ಮುನಿರಾಜು, ಟಿಟಿ ನರಸಿಂಹಪ್ಪ, ಚಂದ್ರಪ್ಪ, ರಾಜಗೋಪಾಲ್, ಅಶ್ವತ್ಥನಾರಾಯಣ, ನಾಗೇಶ್, ರಾಜೇಶ್, ಅನಿಲ್, ಸುರೇಶ್, ಬಾಬು ಮುಂತಾದವರು ಹಾಜರಿದ್ದರು.
ಸತ್ತೋಗಿದೆ. ಅದ್ರ ಬಗ್ಗೆ ಏನ್ ಮಾತಾಡೋದು? ಗ್ಯಾರಂಟಿಗಳಂದ್ರೂ ಒಂದ್ ಗ್ಯಾರಂಟಿನೂ ಬರ್ತಾ ಇಲ್ಲ. ಅಭಿವೃದ್ಧಿ ಕೆಲಸ ಇಲ್ವೇ ಇಲ್ಲ. ಬೇಸಿಗೆ ಬರ್ತಾ ಇದೆ, ಯಾರಿಗೂ ಕುಡಿಯಕ್ಕೆ ನೀರುಗಳು ಸಿಗುವಂತ ಪರಿಸ್ಥಿತಿಯಲ್ಲಿಲ್ಲ. ಮೇವುಗಳಾದ್ರೂ ಕೂಡ ಜ- ದನ ಕರುಗಳಿಗೆ ಮೇವುಗಳಂತ ಪರಿಸ್ಥಿತಿ ಇಲ್ಲ. ಎಲ್ಲ ವಿಧದಲ್ಲೂ ಬರೀ ಲೂಟಿ ಮಾಡೋದು, ಆಸ್ತಿಗಳು ಮಾಡ್ಕೊಳ್ಳುವಂತ ಕೆಲಸದಲ್ಲಿ ಎಲ್ಲ ಕಾಂಗ್ರೆಸ್ನ ನಾಯಕರು ಮತ್ತೆ ಮಂತ್ರಿಗಳು ಇದ್ದಾರೆ. ಬೆಂಗಳೂರು ಸುತ್ತ ಎಷ್ಟು ಸಾಧ್ಯನೋ ಅಷ್ಟು ಲೂಟಿ ಮಾಡ್ತಾವ್ರೆ. ನಿಮ್ಗೂ ಗೊತ್ತಾಗ್ತಾ ಇದೆಯಲ್ಲ, ಶಿಡ್ಲಘಟ್ಟ ಕಡೆನೂ ಬಂದು ಎಲ್ಲ ಖರೀದಿಗಳು ನಡೀತಾವೆ. ದೇವ ದೇವನಹಳ್ಳಿ ದೇವನಹಳ್ಳಿ ಸುತ್ತಲೂ ನಡೀತಾ ಇದೆ. ಬೆಂಗಳೂರು ಸುತ್ತ ಎಲ್ಲೆಲ್ಲಿ ಲ್ಯಾಂಡ್ಗಳಿದೆಯೋ ಅದಕ್ಕೆ ಮಾತ್ರ ದುಡ್ಡು ಹಾಕೋದು, ದುಡ್ಡು ಮಾಡೋದು ಕೆಲಸ ಕಾಂಗ್ರೆಸ್ನವರು ಮಾಡ್ತಾವ್ರೆ. ಅದಕ್ಕೆ ಹೇಳಿದಾಗ ಈಗ ಏನು ಗ್ರೇಟರ್ ಬೆಂಗಳೂರು ಮಾಡ್ತೀವಿ ಅಂತ ಮೊದ್ಲು ಹೇಳ್ತಿದ್ರು, ಗ- ಏನೋ ಬ್ರಾಂಡ್ ಬೆಂಗಳೂರು ಮಾಡಿದ, ಬ್ರಾಂಡ್ ಬಿಟ್ಟಾಕಿದ್ರಾಗ್ಲೇ ಗ್ರೇಟರ್ಗೆ ಹೋಗಿದ್ದಾರೆ. ಅಂದ್ರೆ ಗ್ರೇಟರ್ ಬೆಂಗಳೂರು ಅಂದ್ರೆ ಏಳು ವಿಭಾಗಗಳು ಮಾಡ್ತಾರಂತೆ, ಏಳು ಮೇಯರ್ಗಳು ಮಾಡ್ತಾರಂತೆ. ಅಂದ್ರೆ ಮೇಯಕ್ಕೆ ಏನೇನ್ ಬೇಕೋ ಅದೆಲ್ಲ ಮಾಡ್ತಾವ್ರೆ.
ಅನುಕೂಲ ಆಗ್- ಮಾಡ್ಕೊಳ್ತಾವ್ರೆ. ಅಷ್ಟು ಬಿಟ್ರೆ ಇವರಿಂದ ಏನು ಆಗಿಲ್ಲ. ಈ ಸರ್ಕಾರ ಆ, ಮ- ಏನೋ ನಿರ್ಲಜ್ಜ ಸರ್ಕಾರ ಇದು. ಇದರಿಂದ ಯಾರು ಜನ ಉದ್ಧಾರ ಆಗೋದಿಲ್ಲ. ಎಕ್ಸ್ಪೆಕ್ಟ್ ಮುಖ್ಯಮಂತ್ರಿಗಳು ನಿನ್ನೆನೆ ಹೇಳಿದ್ದೀನಿ ನಾನು, ನಿಮ್ಗೆ ಮಾಡಕ್ಕಾದ್ರೆ ಮಾಡ್ರಿ, ಇಲ್ಲ ಅಂತಂದ್ರೆ ರಾಜೀನಾಮೆ ಬಿಸಾಕಿ ಹೋಗ್ರಿ ಅಂತ. ಇದು ಎಲ್ಲ ಮಂತ್ರಿಗಳಿಗೂ ಕೂಡ ಇದು ಅನ್ವಯಿಸ್ತದೆ. ಆದ್ರಿಂದಾಗಿ ಇದು ಸತ್ತ ಸರ್ಕಾರದ ಬಗ್ಗೆ ಹೆಚ್ಚು ಮಾತಾಡಿ ಪ್ರಯೋಜನ ಇಲ್ಲ. ಜಡ್ ಪಿ ಎಲೆಕ್ಷನ್ ಆಗ್ಲಿ, ಟಿ ಪಿ ಎಲೆಕ್ಷನ್ ಆಗ್ಲಿ ಮಾಡ್ಲೇಬೇಕಾಗಿತ್ತು. ಇದುವರೆಗೂ ಮುಂದಾಕೊಂಡೆ ಹೋಗ್ತಾರೆ. ಯಾಕೆ ಅಂತಂದ್ರೆ ಅವರಿಗೆ ಗೆಲ್ತೀವಿ ಅನ್ನೋ ಭರವಸೆ ಇಲ್ಲ. ಗೆಲ್ಲೋ ಭರವಸೆ ಇದ್ದಿದ್ರೆ ಬಹುಶಃ ಅವ್ರು ಮಾಡಿರ್ತಿದ್ರು. ಗೆಲ್ಲೋ ಭರವಸೆ ಇಲ್ಲ. ಅದರಿಂದ ಕೋರ್ಟಲ್ಲಿ ಹಾಕೊಂಡು ನಾವು ಆ, ಏನೋ ಕ್ಯಾಟಗರಿ ಇನ್ನೂ ಮಾಡಬೇಕಾಗಿದೆ, ಅದು ಮಾಡಬೇಕಾಗಿದೆ, ಇದು ಮಾಡಬೇಕಾಗಿದೆ, ಸುಳ್ಳುಗಳನ್ನು ಹೇಳಿ ಅಸೆಂಬ್ಲಿ ಗೆದ್ರು. ಗ್ಯಾರಂಟಿಗಳು ಕೊಟ್ಟು ಅನೇಕ ಗ್ಯಾರಂಟಿಗಳು ಇವತ್ತು ಕಿತ್ಕೊಂಡು ಹೋಗಿವೆ. ಈಗ ಇನ್ನೇನು ಹೇಳಿದ್ರು ಜನ ನಂಬಲ್ಲ, ಇನ್ಯಾವ ಗ್ಯಾರಂಟಿ ಹೇಳಿದ್ರು ಜನ ನಂಬಲ್ಲ. ಅದಕ್ಕೆ ಟಿ ಪಿ ಝಡ್ ಪಿ ಅಲ್ಲಿ ಸೋಲ್ತೀವಿ ಅನ್ನೋ ಕಾರಣಕ್ಕೆ ಎಲೆಕ್ಷನ್ ಮಾಡ್ತಾ ಇಲ್ಲ. ಅವ್ರಿಗೆ ತಾಕತ್ತಿದ್ರೆ ಮಾಡ್ಲಿ, ನಾಳೆ ಅನೌನ್ಸ್ ಮಾಡ್ಲಿ. ಮಣ್ಣು ಮಣ್ಣು ಮುಕ್ಕಿಸ್ತಾರೆ ಜನ. ಆ ಕಾರಣಕ್ಕೆ ಚುನಾವಣೆ ಮಾಡ್ತಾ ಇಲ್ಲ. ಜಮೀನು ಅವ್ರಿಗೆ ಹೇಳ್ಬಿಟ್ಟು ಕೇಳ್ಕೊಂಡು ಮಾಡ್ಕೋಬೇಕು.